ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಒತ್ತು ಶಾವಿಗೆ. ಅಕ್ಕಿ ಹಿಟ್ಟಿನಿಂದ ಒಂದು ಐದು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ ಈ ಶಾವಿಗೆ. ತುಂಬಾನೇ ಈಸಿಯಾಗಿ. ಈಗೇನೋ ಹೊಟ್ಟೆ ಹಶ್ವಾಗ್ತಿದೆ, ರೈಸ್ ತಿನ್ನೋಕ್ಕಾಗಲ್ಲ ಅಂದ್ಕೊಂಡ್ರು ಅಕ್ಕಿ ಹಿಟ್ಟಿದ್ರೆ ಸಾಕು, ಮನೆಯಲ್ಲಿ ಐದೇ ಐದು ನಿಮಿಷದಲ್ಲಿ ಶಾವಿಗೆ ಮಾಡ್ಕೊಂಬಿಡ್ಬೋದು. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಸ್ಟವ್ ಹಚ್ಕೊಂಡು. ಇದಕ್ಕೆ ನಾನು ಒಂದು ಚಿಕ್ಕ ಬೌಲ್ ಅಳತೆನಲ್ಲಿ ನಾಲ್ಕು ಬೌಲು ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಗ್ಲಾಸ್ ಅಳತೆನಲ್ಲಿ ತೊಗೊಂಡ್ರು ನಾಲ್ಕು ಗ್ಲಾಸು ನೀರು ತಗೊಳ್ಳಿ. ನಾಲ್ಕು ಗ್ಲಾಸ್ ತೊಗೊಂಡ್ರೆ ಸಾಕಾಗುತ್ತೆ, ಮೂರು ಜನ ತಿನ್ಬೋದು ಶಾವಿಗೆ. ನಾನಿಲ್ಲಿ ನಾಲ್ಕು ಬೌಲಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಮೂನ್ ಬಟ್ಲು ಬರುತ್ತೆ ನೋಡಿ, ಇದರಲ್ಲಿ ನಾನು ನಾಲ್ಕು ಬಟ್ಲು ನೀರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಕ್ಯೂಬ್ ಅಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಇವಾಗ ಬೆಣ್ಣೆ ಖಾಲಿಯಾಗೋಗ್ಬಿಡುತ್ತೆ ಇದು ಮಾಡೋ ಟೈಮಲ್ಲಿ ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನು ತುಪ್ಪ ಹಾಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಎಣ್ಣೆನಾದರೂ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಗಂಟು ಬೀಳಲ್ಲ ನಿಮಗೆ, ಬೇಗ ಮುದ್ದೆ ರೆಡಿ ಆಗೋಗ್ಬಿಡುತ್ತೆ ಶಾವಿಗೆಗೆ. ಅದರಿಂದ ಹೇಳಿದೆ ನೋಡಿ, ಈ ರೀತಿಯಾಗಿ ಮಳ್ತಾ ಇದೆ. ಬೆನ್ ಬೆಣ್ಣೆ ಎಲ್ಲ ಮೆಲ್ಟ್ ಆಗ್ಬಿಟ್ಟು ಮಳ್ತಾ ಇದೆ. ಇದಕ್ಕೆ ಬೇರೆ ಏನು ಹಾಕಂಗಿಲ್ಲ, ತುಂಬ ಸಿಂಪಲ್ ಆಗಿ ಮಾಡ್ಕೋಬೋದು. ಐದು ನಿಮಿಷನೂ ಬೇಕಾಗಲ್ಲ, ಅಷ್ಟು ಈಸಿಯಾಗಿ ಕೂಡ ಮಾಡ್ಕೋಬೋದು. ಇದು ಇವಾಗ ಮಳ್ತಿರ್ಬೇಕಾದ್ರೆ ನಾನು ಎರಡು ಬೌಲು ಅಕ್ಕಿ ಹಿಟ್ಟು, ನಾನು ಯಾವ ಬೌಲಲ್ಲಿ ನೀರು ಹಾಕೊಂಡಿದ್ದೀನಿ ಅದರಲ್ಲಿ ಎರಡು ಬೌಲು, ನಾಲ್ಕು ಬೌಲ್ ನೀರಿಗೆ ಎರಡು ಬೌಲು ಅಕ್ಕಿ ಹಿಟ್ಟನ್ನು ಹಾಕೊಂಡ್ರೆ ಸಾಕು, ಕರೆಕ್ಟಾಗಿ ಆಗುತ್ತೆ. ಮತ್ತೆ ನಾವು ಇದಕ್ಕೆ ನೀರು ಸೇರಿಸೋ ಹಾಗಿಲ್ಲ, ಮತ್ತೆ ಹಿಟ್ಟನ್ನು ಕೂಡ ಸೇರಿಸೋ ಹಾಗಿಲ್ಲ, ಕರೆಕ್ಟ್ ಅಳತೆನಲ್ಲಿ ಬರುತ್ತೆ, ತುಂಬಾನೇ ರುಚಿಯಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಮುದ್ದೆ ಕೋಲಿನ ಸಹಾಯದಿಂದ ತಿರುಗಿಸ್ಕೊತಾ ಇದ್ದೀನಿ. ನಿಮಗೆ ಬೇಕಾದ್ರೆ ಈ ಚಮಚ, ಸೌಟ್ ಥರ ಚಮಚ ಎಲ್ಲ ಬರುತ್ತಲ್ವಾ, ಅದರಲ್ಲಿ ನೀವು ಬೇಕಾದ್ರೆ ಮಾಡ್ಕೋಬೋದು, ನಿಮ್ಗೆ ಅಭ್ಯಾಸ ಇದ್ರೆ. ನಾನು ಮುದ್ದೆ ಕೋಲಲ್ಲಿ ಬೇಗ ಆಗೋಗ್ಬಿಡುತ್ತೆ, ಮತ್ತೆ ಬೇಗ ನುಣ್ಣಗಾಗುತ್ತೆ. ನಾವು ಮುದ್ದೆ ಮಾಡೋ ಥರ ಮಾಡ್ಕೊಂಡ್ಬಿಟ್ರೆ ನೋಡಿ ಒಂಚೂರು ಗಂಟು ಕೂಡ ಬೀಳಲ್ಲ, ಮತ್ತೆ ಪಾತ್ರೆಗೂ ಕೂಡ ಕಚ್ಕೊಳ್ಳಲ್ಲ. ಅಷ್ಟು ನೀಟಾಗಿ ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನ. ಇದನ್ನ ನಾನು ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಮುಚ್ಚಿಟ್ಬಿಡ್ತೀನಿ. ಈ ರೀತಿ ಮುಚ್ಚಿಟ್ಬಿಟ್ಟು ಇನ್ನೊಂದ್ಸಲಿ ನಾವು ಚೆನ್ನಾಗಿ ಹೊಂದಿಸ್ಕೊಂಡ್ಬಿಟ್ರೆ, ನಿಮಗೆ ಸ್ಟವ್ ಮೇಲೆ ಹೊಂದ್ಸಕ್ಕಾಗಲ್ಲ ಅಂದರೆ ಕೆಳಗಡೆ ಇಟ್ಕೊಂಡು ನಾವು ಮುದ್ದೆ ತಿರುತ್ತೀವಲ್ವ, ಅದು ಆ ರೀತಿನಲ್ಲಿ ಹೊಂದಿಸ್ಕೊಂಬಿಡಿ, ತುಂಬ ಚೆನ್ನಾಗಿ ಬರುತ್ತೆ. ಅವಾಗ ಕಟ್ಟಾಗಲ್ಲ ಶಾವಿಗೆ ಚೆನ್ನಾಗಿ ಹೊಂದಿಸ್ಕೊಂಡ್ರೆ. ನೋಡಿ, ಕೈ ತೇವ ಮಾಡ್ಕೊಂಡು ಈ ರೀತಿ ಮುಟ್ಟಿದ್ರೆ ನಮಗೆ ಕೈಗೆ ಮೆತ್ಕೋಬಾರ್ದು, ಅಂದರೆ ಅಂಟ್ಕೋಬಾರ್ದು ಹಿಟ್ಟು. ಅಷ್ಟು ರೀತಿಯಲ್ಲಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಇವಾಗ ನಾನು ಒಂದು ಮಣೆ ಇಟ್ಕೊಂಡಿದ್ದೀನಿ, ತರಕಾರಿ ಮಣೆ ಅಥವಾ ನಿಮಗೆ ಮುದ್ದೆ ಮುದ್ದೆ ಇದು ಕಟ್ಟೋದಕ್ಕೆ ನೀವು ಏನು ಇಟ್ಕೊಂಡಿರ್ತೀರೋ ಅದನ್ನು ತಗೊಳ್ಳಿ. ನಾನು ಇವಾಗ ಒಂದು ಸ್ಪೂನ್ ಸಹಾಯದಿಂದ ಹಿಟ್ಟನ್ನು ನಾನು ಏನು ರೆಡಿಯಾಗಿದೆ ನನಗೆ ಮುದ್ದೆ ಹಿಟ್ಟು, ಇದನ್ನು ಚಕ್ಲಿ ಒಳಗೆ ಇಡ್ಸೋಷ್ಟು ಒಂದು ಮೂರು ಆಗುತ್ತೆ ನನಗೆ ಕರೆಕ್ಟಾಗಿ ಇಲ್ಲಿ. ಅದನ್ನು ನಾನಿಲ್ಲಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮತ್ತೆ ಮಸಿಯೋಂಗೆ ಇಲ್ಲ, ಅಷ್ಟು ನೀಟಾಗಿ ಮುದ್ದೆ ರೆಡಿಯಾಗಿದೆ, ಒಂದು ಚೂರು ಗಂಟು ಕೂಡ ಇಲ್ಲ. ಈ ರೀತಿ ಮೂರಾಗಿದೆ. ಇವಾಗ ನಾನು ಒಂದು ಚಕ್ಲಿ ಒಳು ತಗೊಂಡು ಇದಕ್ಕೆ ಈ ನಮಗೆ ಶಾವಿಗೆದು ಸಣ್ಣ ಸಣ್ಣ ಒಳ್ಳು ಬರುತ್ತಲ್ವ ಪ್ಲೇಟು, ಅದನ್ನು ಹಾಕೊಂಬಿಟ್ಟು ಈ ರೀತಿ ಹಿಟ್ಟು ಹಾಕ್ಕೊಂಡು ಇದಕ್ಕೇನು ಎಣ್ಣೆ ಹಾಕೋದು ಬೇಡ ನಾವು ಒಳಗೆ.
ಚಕ್ಲಿ ಒಳಗೆ ನಾವು ಎಣ್ಣೆ ಹಾಕೋದು ಬೇಡ, ನೀರು ಹಾಕೊಂಡ್ರೆ ಸಾಕು, ಕಚ್ಕೊಳ್ಳಲ್ಲ ಹಿಟ್ಟು, ಅಷ್ಟು ಚೆನ್ನಾಗಿ ಬಂದಿದೆ. ನೀರು ಹಾಕೊಂಡು ನಾವು ಈ ರೀತಿಯಾಗಿ ಹಿಟ್ಟನ್ನು ಅದ್ರೊಳಗಡೆ ಹಾಕೊಂಡು ಶಾವಿಗೆನ ಒತ್ಕೊಂಡ್ರೆ ರೆಡಿ ಆಗೋಯ್ತದೆ. ನೋಡಿ, ಕೈ ಕೂಡ ಅಂಟಲ್ಲ, ತುಂಬ ಚೆನ್ನಾಗಿ ಬೆಂದಿದೆ. ಮತ್ತೆ ಬೇಯಿಸೋ ಅವಶ್ಯಕತೆ ಇಲ್ಲ. ಮುದ್ದೆ ಚೆನ್ನಾಗಿ ಬೆಂದಿದೆ ಅಲ್ವಾ? ಈ ರೀತಿ ಬೇಯಿಸ್ಕೊಂಬಿಟ್ಟಾಗ ಮತ್ತೆ ನಾವು ಬೇರೆ ಪಾತ್ರೆಗೆ ಹಾಕೊಂಡು ಅಥವಾ ಇಡ್ಲಿ ಪಾತ್ರೆಗೆ ಹಾಕೊಂಡೆಲ್ಲ ಬೇಯಿಸೋ ಅವಶ್ಯಕತೆನೇ ಇಲ್ಲ. ತುಂಬ ಚೆನ್ನಾಗಿ ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ. ಈಗ ಮನೆಯಲ್ಲಿ ಯಾವ್ದಾದ್ರು ಒಂದು ಸಾಂಬಾರ್ ಇದೆ ಅಂದ್ರೆ ಸಾಂಬಾರ್ ಜೊತೆನೂ ತುಂಬಾನೇ ಚೆನ್ನಾಗಿರುತ್ತೆ. ಅದು ಮಟನ್ ಸಾರು, ಚಿಕನ್ ಸಾರು, ಬೇಳೆ ಸಾರು ಎಲ್ಲದ್ರ ಜೊತೆ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಬೇಡ ಅಂದ್ರೆ ಒಂದು ಕಾಯಿ ಹಾಲು, ಈ ನಾವು ಗಸಗಸೆ ಪಾಯಸ ಮಾಡ್ಕೋತೀವಲ್ವಾ, ಅದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಬೇಗ ಕೂಡ ಆಗೋಗ್ಬಿಡುತ್ತೆ. ಇದಿಷ್ಟು ಶಾವಿಗೆ ಮಾಡ್ಕೊಳ್ಳೋಕೆ ಐದು ನಿಮಿಷ ಕೂಡ ಬೇಕಾಗಲ್ಲ. ತುಂಬಾ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡ್ವಿ ಅಲ್ವಾ. ನಾನಿಲ್ಲಿ ಒಂದ್ ಸ್ವಲ್ಪ ಮಶ್ರೂಮ್ ಇತ್ತು, ಅದಕ್ಕೆ ಎರಡು ಮೊಟ್ಟೆ ಹಾಕ್ಬಿಟ್ಟು ಒಂದು ಪಲ್ಯ ಮಾಡ್ಕೊಂಡೆ. ಮತ್ತೆ ನಮ್ಮ ಮನೆಯಲ್ಲಿ ಮಟನ್ ಸಾಂಬಾರ್ ಇತ್ತು, ಇದ್ರ ಜೊತೆಲಿ ತುಂಬಾ ಚೆನ್ನಾಗಿತ್ತು ತಿನ್ನೋದಕ್ಕೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.